Hello, ನಮಸ್ತೆ, welcome back to Rekha Diaries. ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋನಲ್ಲಿ ಬಿಗ್ ಬಾಸ್ ಕೂಡ ಒಂದು. ಪ್ರಸ್ತುತ ಬಿಗ್ ಬಾಸ್ ಸೀಸನ್ ಕನ್ನಡ 10 ನಡೀತಾ ಇದೆ. ಇದರಲ್ಲಿ ತಮ್ಮ ನೇರ ನುಡಿಯಿಂದನೇ ಎಲ್ಲರ ಪ್ರೀತಿ ಪಾತ್ರರಾಗಿರುವಂಥ ಸಂಗೀತ ಶೃಂಗೇರಿ ಒಬ್ಬ ಪವರ್ಫುಲ್ ಲೇಡಿ ಅಂತಲೇ ಹೇಳ್ಬೋದು. ಹಾಗಾದರೆ ಸಂಗೀತ ಶೃಂಗೇರಿ ಅವ್ರಿಗೆ ಪ್ರತಿ ಎಪಿಸೋಡ್ಗೆ ಎಷ್ಟು ಸಂಭಾವನೆ ಸಿಗ್ತಾ ಇದೆ ಅಂತ ನೋಡೋಣ. ಅವರ ಪ್ರತಿ ವಾರದ ಸಂಭಾವನೆ ಎಷ್ಟು, ಬನ್ನಿ ತಿಳ್ಕೊಳ್ಳೋಣ. ಹರಹರ ಮಹಾದೇವ ಸೀರಿಯಲ್ನಲ್ಲಿ ಸತಿಯಾಗಿ ಕಾಣಿಸಿಕೊಂಡಿದ್ದಂಥ ಸಂಗೀತ ಶೃಂಗೇರಿ ನಂತರ ರಕ್ಷಿತ್ ಶೆಟ್ಟಿ ಅವರ ಅಭಿನಯದ ಚಾರ್ಲಿ ಚಿತ್ರದಲ್ಲಿ ಅವಕಾಶವನ್ನು ಪಡೆದುಕೊಂಡ್ರು. ಚಾರ್ಲಿ ಸೂಪರ್ ಡೂಪರ್ ಹಿಟ್ ಆಯಿತು. ಈ ಚಿತ್ರಕ್ಕೆ ನ್ಯಾಷನಲ್ ಅವಾರ್ಡ್ ಕೂಡ ಬಂದಿತ್ತು. ಚಾರ್ಲಿ ಚಿತ್ರದ ನಂತರ ಸಂಗೀತ ಅವರು ಇನ್ನೂ ಎಲ್ಲರ ಮನೆ ಮಾತಾಗಿ ಯಶಸ್ಸನ್ನು ಪಡೆದುಕೊಂಡ್ರು. 2014ರಲ್ಲಿ ಫೆಮಿನಾ ಮಿಸ್ ಇಂಡಿಯಾ ಸೌಂದರ್ಯ ಸ್ಪರ್ಧೆಯಲ್ಲಿ ಟಾಪ್ 10ರಲ್ಲಿ ಸ್ಥಾನವನ್ನು ಪಡ್ಕೊಂಡಿದ್ರು. ಅದಷ್ಟೇ ಅಲ್ಲದೆ ವಿಶ್ವ ಸೂಪರ್ ಮಾಡೆಲ್ ಸ್ಪರ್ಧೆಯಲ್ಲಿ ಕೂಡ ರನ್ನರ್ ಅಪ್ ಆಗಿ ಗೆದ್ದಿದ್ರು. ಸ್ಕೂಲ್ ಡೇಸಲ್ಲಿ ಅಥ್ಲೆಟಿಕ್ಸ್ನಲ್ಲಿ ತುಂಬ ಆಸಕ್ತಿ ಇದ್ದಂಥ ಸಂಗೀತ ಅವರು 2012ರಲ್ಲಿ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿ ಖೋಖೋನಲ್ಲಿ ಚಿನ್ನದ ಪದಕ ಕೂಡ ಗೆದ್ದಿದ್ದಾರೆ. ಹೀಗೆ ಹಲವಾರು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿರುವಂಥ ಸಂಗೀತ ಪ್ರಸ್ತುತ ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ಭಾಗವಹಿಸಿದ್ದಾರೆ. ಇವರ ಸಂಭಾವನೆ ವಾರಕ್ಕೆ ಸುಮಾರು 3 ಲಕ್ಷದವರೆಗೆ ಪಡ್ಕೋತಾ ಇದ್ದಾರೆ. ಬಿಗ್ ಬಾಸ್ ಸೀಸನ್ 10ರಲ್ಲಿ ಅವರು ಫಿನಾಲೆಯಲ್ಲಿ ಗೆದ್ದು ಬರಲಿ ಅನ್ನೋದು ಸಂಗೀತ ಶೃಂಗೇರಿಯವರ ಅಭಿಮಾನಿಗಳ ಹಾರೈಕೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳ್ಳೋಕ್ಕೋಸ್ಕರ ಯಾವಾಗಲೂ ನೋಟಿಫಿಕೇಷನ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you for watching Rekha Diaries. Please like, share and subscribe for more updates.